ಚುನಾವಣೆ ಇತ್ತು ಅಧ್ಯಕ್ಷರದು. ನಾವು ಹತ್ತೊಂಬತ್ತು ಜನ ಸದಸ್ಯರುಗಳೆಲ್ಲ ಒಗ್ಗಟ್ಟಾಗಿದ್ವಿ. ಇವತ್ತು ಬೇರೆ ಯಾರೂ ನಮ್ಮ ವಿರೋಧವಾಗಿ ಅಪ್ಲಿಕೇಶನ್ ಹಾಕದೇ ಇರೋದ್ರಿಂದ ಅವಿರೋಧವಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಅಧ್ಯಕ್ಷನಾಗಿ. ಎಲ್ರಿಗೂ, ನನ್ನ ಪಂಚಾಯಿತಿಯ ಎಲ್ಲ ಸದಸ್ಯರಿಗೂ, ಆಮೇಲೆ ನನ್ನನ್ನು ಸಿಡಿಹೊಸಕೋಟೆಯಿಂದ ಆಯ್ಕೆ ಮಾಡಿ ಕಳಿಸಿದಂಥ ನನ್ನ ಸಿಡಿಹೊಸಕೋಟೆ ಜನತೆಗೂ ಹೃದಯ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಏನಿವತ್ತು ಚುನಾವಣೆ ನಡೀತು, ಈ ಚುನಾವಣೆ ಯಾವುದೇ ಪಕ್ಷದ ವಿರುದ್ಧ ಪಕ್ಷದ ವಿರುದ್ಧ ಅಲ್ಲ, ಪಕ್ಷದ ಪರವಾಗಿ ಅಲ್ಲ, ಅಥವಾ ಯಾವುದೇ ವ್ಯಕ್ತಿಗತವಾಗಿ ಅಲ್ಲ. ಈ ಚುನಾವಣೆ ನಡೆದಿದ್ದು ಏನಪ್ಪ ಅಂದರೆ, ಈ ಮುಂದೆ ಒಂದೂವರೆ ವರ್ಷದಲ್ಲಿ ಈ ಪಂಚಾಯಿತಿಯಲ್ಲಿ ಈ ಭ್ರಷ್ಟಾಚಾರ ಅನ್ನೋದು ರುದ್ರತಾಂಡ ಆಡ್ಬಿಡ್ತು. ಯಾವುದೇ ಒಬ್ಬ ಸದಸ್ಯರನ್ನ ಗಣನೆಗೆ ತಗೊಂಡಿಲ್ಲ, ಅವ್ರನ್ನ ವಿಶ್ವಾಸಕ್ಕೆ ತಗೊಳ್ದೆ ಸರ್ವಾಧಿಕಾರ ಧೋರಣೆ ಏನು ನಡೀತಾ ಇತ್ತು ಈ ಪಂಚಾಯಿತಿಯಲ್ಲಿ, ಅದು ಸಾಕಷ್ಟು ಮೀಡಿಯಾಗಳಲ್ಲೂ ಬಂತು, ಸಾಕಷ್ಟು ಪೇಪರ್ಗಳಲ್ಲೂ ಬಂತು. ಎಲ್ಲ ನಾವು ಪತ್ರಿಕೆ ನನ್ನ ಅಣ್ಣ ತಮ್ಮಂದರು ತುಂಬ ಚೆನ್ನಾಗಿ ಬರೆದಿದ್ರು, ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲೂ ಬಂದಿತ್ತು. ಹಂಗಾಗಿ ಎಲ್ಲ ಸದಸ್ಯರು ಕೂತ್ಕೊಂಡು ಚರ್ಚೆ ಮಾಡಿದ್ವಿ. ನಾವೆಲ್ಲ ಆಯ್ಕೆಯಾಗಿ ಬಂದಿದ್ದೀವಿ, ಜನ ನಮ್ಗೆ ಓಟ್ ಹಾಕಿದ್ದಾರೆ, ನಾವು ಏನು ಮಾಡಬೇಕು, ಏನು ಕೆಲಸ ಮಾಡಬೇಕು ಅನ್ನೋದು ಬಿಟ್ಟು ಏನು ಮಾಡ್ತಾ ಇದ್ದೀವಿ ಅನ್ನೋದನ್ನು ಚಿಂತನೆ ಮಾಡಿ ಎಲ್ಲ ತಾಯಿಯಂದರು ಕೂತ್ಕೊಂಡು ಮತ್ತು ಅಣ್ಣ ತಮ್ಮಂದ್ರು ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿದಾಗ, ಬೇಡ ಅವ್ರನ್ನ ಅವಿಶ್ವಾಸವಾಗಿ ಅವಿರು ಅವಿಶ್ವಾಸವಾಗಿ ಇಳಿಸೋಣ ಅಂತ ಎಲ್ಲ ಚರ್ಚೆ ಮಾಡಿ ನಾವು ಹತ್ತೊಂಬತ್ತು ಇಪ್ಪತ್ತು ಜನ ಸದಸ್ಯರು ಅವ್ರ ಮೇಲೆ ಅವಿಶ್ವಾಸ ತಂದ್ವಿ. ಅವಿಶ್ವಾಸ ತಂದಾದ ಮೇಲೆ ಅವ್ರು ಹೋಗಿ ರಾಜೀನಾಮೆ ಕೊಟ್ಟರು. ರಾಜೀನಾಮೆ ಕೊಟ್ಟ ಮೇಲೆ ಚುನಾವಣೆ ಘೋಷಣೆ ಆಯಿತು. ಚುನಾವಣೆ ಘೋಷಣೆ ಆದ ದಿನದಿಂದ ಸಖತ್ತು ರೆಸಾರ್ಟ್ ರಾಜಕಾರಣಗಳು, ಏನು ಕುದುರೆ ವ್ಯಾಪಾರಗಳು ಎಲ್ಲ ಮಾಡಿದ್ರು. ಆದರೆ ಯಾವುದೇ ಒಬ್ಬ ಸದಸ್ಯರು, ನನ್ನ ಹತ್ತೊಂಬತ್ತು ಜನ ಸದಸ್ಯರು ಯಾವುದೇ ಆಕಾಂಕ್ಷೆಗೆ ಬದಲ ಬಲಿಯಾಗದೆ ಅವ್ರು ಕೊಟ್ಟಂಥ ಯಾವುದೇ ಇದನ್ನು ತುಚ್ಛವಾಗಿ ತೆಗೆದಾಕಿ ನನ್ನ ಜೊತೆಯಲ್ಲಿ ನಿಂತ್ಕೊಂಡು ಸಹಕಾರ ಕೊಟ್ಟರು. ಅವರೆಲ್ಲರಿಗೂ ನಾನು ಹತ್ತೊಂಬತ್ತು ಜನಕ್ಕೂ ಪಾದಾಭಿವಂದನೆ ಮಾಡ್ತೀನಿ ಈ ಸಂದರ್ಭದಲ್ಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋಂಥ ಸಂವಿಧಾನದ ಅಡಿಯಲ್ಲಿ ಸಿಕ್ಕಿದಂಥ ಈ ಒಂದು ಅಧ್ಯಕ್ಷ ಸ್ಥಾನ ಅವರಿಗೆ ಯಾವಾಗಲೂ ಶಾಶ್ವತವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಈ ಸಂದರ್ಭದಲ್ಲಿ ಕೋಟಿ ಕೋಟಿ ವಂದನೆಗಳನ್ನ ಹೇಳ್ತಾ ಇದ್ದೀನಿ. ಏನು ನಮ್ಮ ಎಲ್ಲ ನಾಯಕರುಗಳು ನಮ್ಮ ಜೊತೆ ನಿಂತ್ಕೊಂಡ್ರು, ಯಾವುದೇ ಪಕ್ಷ ಇಲ್ಲದೆ, ಯಾವುದೇ ಪಕ್ಷದ ನಾಯಕರಲ್ಲ, ಎಲ್ಲ ನಾಯಕರುಗಳು ನಮ್ಮ ಜೊತೆಯಲ್ಲಿ ಸಿಕ್ಕ ತುಂಬ ಆವಾಗಿಂದನೂ ಕೆಲಸ ಮಾಡಿ ಇವತ್ತಿಗೆ ಎಂಟು ದಿನ ಹತ್ತು ದಿನ ಆಯಿತು. ಹತ್ತು ದಿನದಿಂದ ನನ್ನ ಜೊತೆಯಲ್ಲಿದ್ದು ಈ ಈ ಅಧ್ಯಕ್ಷ ಸ್ಥಾನ ಬರೋದಕ್ಕೆ ಎಲ್ಲರೂ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕಾರಣ ಆಗಿದ್ದಾರೆ. ಅವರೆಲ್ಲರಿಗೂ ನಾನು ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ ಸಲ್ಲಿಸ್ತಾ ಇದ್ದೀನಿ. ಮುಂದೆ ಈಗ ನಾನು ಏನು ನನ್ನ ಮುಂದೆ ಇರೋದು ಏನಂತಂದರೆ, ಭ್ರಷ್ಟಾಚಾರನ ಫಸ್ಟು ಇಲ್ಲಿಂದ ಮಟ್ಟ ಹಾಕಬೇಕು. ಏನು ಭ್ರಷ್ಟಾಚಾರ ನಡೆದಿದೆ ಅದ್ರ ಬಗ್ಗೆ ಸೂಕ್ತವಾದ ತನಿಖೆ ಆಗಬೇಕು. ಸೂಕ್ತ ಸೂಕ್ತವಾದ ತನಿಖೆ ಆಗಬೇಕು. ಯಾರು ಭ್ರಷ್ಟಾಚಾರ ಮಾಡಿದರೆ ಅವ್ರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಬೇಕು. ಏನು ಭ್ರಷ್ಟಾಚಾರ ಆಗಿದೆ ಅದನ್ನೆಲ್ಲ ತನಿಖೆ ಆಗಿ ಮತ್ತೆ ನಮ್ಮ ಪಂಚಾಯಿತಿ ಇದಕ್ಕೆ ಖಜಾನೆಗೆ ವಾಪಸ್ ಮುಟ್ಕೋಲು ಹಾಕೋಬೇಕು ಅನ್ನೋದು ನನ್ನ ನಿರ್ಧಾರ.
ನೂತನವಾಗಿ ಆಯ್ಕೆಯಾಗಿರುವಂತಹ ಸಿ ಸಿಡಿಹೊಸಕೋಟೆ ಸಿ ಮುನಿಕೃಷ್ಣ ಅವರಿಗೆ ನಮ್ಮ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರ ಪರವಾಗಿ ಹಾಗೂ ನಮ್ಮ ನಮ್ಮ ಮಹಿಳಾ ಘಟಕದ ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅವರು ಈಗ ಏನು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಈ ಆಯ್ಕೆಯಾಗಿರುವಂಥ ತಕ್ಕಂತೆ ಅವರು ಅಭಿವೃದ್ಧಿ ಕೆಲಸಗಳಿಗೆ ಕೆಲಸಗಳಲ್ಲಿ ಅವರನ್ನು ಅವರು ತೊಡಗಿಸಿಕೊಂಡ್ರೆ ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಯಶಸ್ಸನ್ನು ಪಡೆಯಲಿ ಅಂತ ನಾವು ಹಾರೈಸುತ್ತೇವೆ.
ಅವರನ್ನು ಆಯ್ಕೆ ಮಾಡಲು ಸಹಕರಿಸಿದ ಪಕ್ಷಾತೀತ ಎಲ್ಲ ಸದಸ್ಯರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತಾ, ಇವರ ಅವಧಿಯಲ್ಲಿ ಇನ್ನಷ್ಟು ಸುರಗಜಕ್ಕನಹಳ್ಳಿ ಪಂಚಾಯತಿ ಅಭಿವೃದ್ಧಿ ಕಾಣಲಿ ಅಂತ ಆಶಿಸ್ತೇನೆ.
ಆದಂಥ ನಮ್ಮ ಮುನಿಕೃಷ್ಣ ಅವರು ಸುರಜಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ, ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರ ಪರವಾಗಿ, ನಮ್ಮ ಎಲ್ಲ ಸ್ನೇಹಿತರ ಪರವಾಗಿ ಸುರಜಕ್ಕನಹಳ್ಳಿ ಪಂಚಾಯಿತಿಯ ಎಲ್ಲ ಸದಸ್ಯರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಸ್ವಲ್ಪ ಅನುದಾನಗಳನ್ನ ತಗೊಂಬಂದು ಕೆಲಸಗಳನ್ನ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಅವ್ರಿಗೆ ಈ ದಿನದಲ್ಲಿ ಆ ಅಧ್ಯಕ್ಷರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಶುಭಾಶಯಗಳನ್ನ ಕೊಡ್ತೇನೆ.
ಮುನಿಕೃಷ್ಣಪ್ಪನವರು ಈ ದಿನ ಸುರ್ಗಕ್ ಸುರಗಜಕ್ಕನಹಳ್ಳಿ ಪಂಚಾಯಿತಿಯ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಅವರಿಗೆ ನಮ್ಮ ವೈಯಕ್ತಿಕವಾಗಿ ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಕಡೆಯಿಂದ ಹೃತ್ಪೂರ್ವಕ ವಂದನೆಗಳು ಹೇಳ್ತೀನಿ. ಅವರಿಗೆ ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ತುಂಬ ಜನಗಳು ಸಹಾಯ ಮಾಡಿದ್ದಾರೆ. ಅವರ ಸಹಾಯದಿಂದ ಮುನಿಕೃಷ್ಣಪ್ಪನವರು ಈ ದಿನ ಚೇರ್ಮನ್ ಆಗಿದ್ದಾರೆ. ಅವ್ರ ಚೇರ್ಮನ್ ಆಗಿ ಈ ಪಂಚಾಯತಿನ ಮಾದರಿ ಮಾಡಬೇಕೆಂದು ನಾನು ಕೇಳ್ಕೊತೀನಿ ಅವ್ರನ್ನ.